ಜಿದ್ಗಾಗಿ ನಡೀತಾ ಇತ್ತು ರೌಡಿಸಂ ಅವತ್ತು, ದುಡ್ಗಾಗಿ ನಡೆಯುತ್ತೆ ರೌಡಿಸಂ ಇವತ್ತು.
K R Pura murder attempt murder ಬಂದಿದೆ.
ಚಿನ್ನದಂತಹ ಚಂದಾದಾರರಿಗೆ ಚಂದದ RA NEWS ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಟ್ಟ ನಡು ರಸ್ತೆಯಲ್ಲಿ ಮಚ್ಚು ಹಿಡಿದವನ ಆರ್ಭಟ, ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡುವವನ ಚೀರಾಟ, ಇದು ಕತ್ತಲ ಲೋಕದ ಕರಾಳ ಕತೆ. ಬದುಕನ್ನು ಕಳೆದುಕೊಂಡವರ ನಿರಂತರ ವ್ಯತೆ. ಕತೆಗಳನ್ನು ವ್ಯತೆಗಳನ್ನು ಕತೆಯೋಪಾದಿಯಾಗಿ ಕುತೂಹಲ ಭರಿತವಾಗಿ ನಿಮ್ಮ ಕಣ್ಣಿಗೆ ಕಟ್ಟಿಕೊಡುವ ಕಾಯಕ ನನ್ನದು. ನಾನು ರಾಪ್ರವೀಣ್. ವೀಕ್ಷಕರೇ, ಕತೆಗೂ ಮುನ್ನ ಒಂದು ಸಣ್ಣ ನೀತಿಯ ಮಾತು. ವೀಕ್ಷಕರೇ, ನಮ್ಮ ಸಮಾಜದಲ್ಲಿ ಕೆಲವೊಂದು ವೈರುಧ್ಯಗಳು, ಸಾಮಾಜಿಕ ಆರ್ಥಿಕ ಅಸಮತೋಲನ ಹೇಗಿರುತ್ತೆ ಅಂದರೆ ನೆನೆಸ್ಕೊಂಡ್ರೆ ಬೇಸರ ಆಗುತ್ತೆ. ಮಾರ್ಕೆಟ್ನಲ್ಲಿ ಒಬ್ಬ ವ್ಯಕ್ತಿ ನೂರು ಕೆ ಜಿ ತೂಕವುಳ್ಳ ಅಕ್ಕಿ ಮೂಟೆಯನ್ನು ಹೊತ್ತು ಲಾರಿಗೆ ಸಾಗಿಸ್ತಾನೆ. ಅದು ಅವನ ಬದುಕು, ಕೂಲಿ ಬದುಕು, ಅದು ಅವನ ಹೊಟ್ಟೆಪಾಡು. ಹಾಗೆ ನೂರು ಕೆ ಜಿ ಅಕ್ಕಿ ಮೂಟೆಯನ್ನು ತನ್ನ ಹೆಗಲ ಮೇಲೆ ಹೊರುವಂಥ ವ್ಯಕ್ತಿ, ನೂರು ಕೆ ಜಿ ಎತ್ತಿ ಸಾಗ ಸಾಗಿಸೋವಂಥ ಶಕ್ತಿ ಇರ್ತಕ್ಕಂಥ ವ್ಯಕ್ತಿಗೆ ಆ ನೂರು ಕೆ ಜಿ ಅಕ್ಕಿ ಮೂಟೆ ಕೊಂಡುಕೊಳ್ಳೋಕ್ಕೆ ಸಾಧ್ಯವಾಗುತ್ತಾ? ಆ ಆರ್ಥಿಕ ಶಕ್ತಿ ಆ ವ್ಯಕ್ತಿಗಿರುತ್ತಾ? ಸಾಮಾನ್ಯಕ್ಕಿರಲ್ಲ. ಹಾಗಾದರೆ ನೂರು ಕೆ ಜಿ ಅಕ್ಕಿ ಮೂಟೆನ ಕೊಂಡುಕೊಳ್ಳೋ ಆರ್ಥಿಕ ಸಾಮರ್ಥ್ಯ ಇರೋ ವ್ಯಕ್ತಿ ಕೆಲವೊಮ್ಮೆ ಅದನ್ನ ಎತ್ತಕ್ಕಾಗತ್ತಾ, ಹೊರಕ್ಕಾಗತ್ತಾ ಅವನ ಹೆಗಲ ಮೇಲೆ? ಇಲ್ಲ. ಹೊರೋನಿಗೆ ಕೊಂಡ್ಕೊಳ್ಳೋಕ್ಕಾಗಲ್ಲ, ಕೊಂಡ್ಕೊಳ್ಳೋನಿಗೆ ಹೊರಕ್ಕಾಗಲ್ಲ. ಎಷ್ಟು ಹೇಗಿದೆ ನೋಡ್ರಿ ಅಸಮಾನತೆ, ಒಂದು ವೈರುಧ್ಯ ಹೇಗಿದೆ ನೋಡ್ರಿ. ಸಾಮಾಜಿಕ ಆರ್ಥಿಕ ಅಸಮತೋಲನ ಅನ್ನೋದು ಹೇಗೆ ಕೆಲವೊಂದು ಕಡೆ ಕಾಡುತ್ತೆ ಅನ್ನೋದನ್ನ ನೀವೇ ಲೆಕ್ಕ ಹಾಕೊಳ್ಳಿ. ಅದಕ್ಕಾಗಿ ಒಂದು ಸಮ ಸಮಾಜ ಬರಬೇಕು, ಸಮಾನತೆ ಇರಬೇಕು ಎಲ್ಲರಲ್ಲೂ ಅನ್ನೋದು ಆಶಯವಾಗಬೇಕು. ಓಕೆ, ಇಷ್ಟು ಹೇಳಿ will first move to the story. Wilson Garden Naga ಭಾಗ ಇಪ್ಪತ್ತೊಂದು.
ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ಎಲ್ಲಿಗೆ ಕತೆ ನಿಂತಿತ್ತು ಅಂದರೆ, ಈ ಕಡೆ ಸ್ಯಾಂಟ್ರೋ ರೋಹಿತ್ತು, ಸುಹೇಲು, ಸಿದ್ದಾಪುರ ಜಾನ್ ಇದೆಲ್ಲ ಒಂದು ಗ್ಯಾಂಗು. ಈ ಕಡೆ ಅಭಿ, ಸಿದ್ದಾಪುರ ಮಹೇಶು, ಇದಾಗ ಈ ಕಡೆ ಎಲ್ಲ ಇವ್ರದ್ದೊಂದು ಗ್ಯಾಂಗು. ಈ ಕಡೆ ಸಿದ್ದಾಪುರ ಮಹೇಶ್ ಅಭಿ ಗ್ಯಾಂಗಿಗೆ ಅದು ಬ ಸೀನಿಯರ್ ಪರ್ಸನ್ ಡಬ್ಬಲ್ ರೋಡ್ ಲಿಂಗ ಕೂಡ ಸಾಥ್ ಕೊಟ್ಟಿರ್ತಾನೆ. ಯಾಕೆಂದ್ರೆ ಲಿಂಗನ ಆಫೀಸ್ ಮುಂದೆನೂ ಸುಹೇಲ್ದು ಸುಂಟ್ರ ಗಾಳಿ ಪಾಸಾಗಿರುತ್ತೆ. ಓಕೆ, ಸ್ಯಾಂಟ್ರೋ ರೋಹಿತ್ ಮೇಲೆ ಅಟೆಂಪ್ಟ್ ಮಾಡ್ತಾರೆ. ಆ ಒಂದು ಪ್ರಕರಣದ ನಂತರ ಸ್ಯಾಂಟ್ರೋ ರೋಹಿತ್ ಅವ್ರ ತಾಯಿ ಇವಾಗ ದೂರು ಕೊಡ್ತಾರೆ, ಮಗನಿಗೆ ಜೀವ ಬೆದರಿಕೆ ಇದೆ ಅಂತ. ಆ ಕಾರಣಕ್ಕೆ ಪ್ರಕರಣಗಳು ದಾಖಲಾತಿಯಾಗಿ ಸಿದ್ದಾಪುರ ಮಹೇಶ್ ಮತ್ತು ಅಭಿ ಜೈಲಿಗೆ ಹೋಗ್ತಾರೆ. ಅದೇ ಜೈಲಲ್ಲಿ ಮುಂಚಿತವಾಗಿ ಅಲ್ಲಿ ತಿಂಗಳಾಂಗಟ್ಲೆ ಮುಂಚಿತವಾಗಿ ಇರ್ತಕ್ಕಂಥ ವ್ಯಕ್ತಿ ಯಾರು? He was Wilson Garden Naga. Okay, ಇವರಿಬ್ಬರು ಜೈಲಿಗೆ ಹೋದಾಗ ನಾಗ ಅಲ್ಲೇ ಇರ್ತಾನೆ, ವಿಲ್ಸನ್ ಗಾರ್ಡನ್ ನಾಗ. ಅದೊಮ್ಮೆ ಇವ್ರು ಹೋಗಿ ಜೈಲಿಗೆ ಹೋಗಿದ್ದು ದಿವಸನ ಅಥವಾ ಎರಡು ದಿನ ಆದಮೇಲೆ ಏನೋ ಒಟ್ಟು ಇಯರ್ ಬೈ ವಿನಾಯಕ ನಗರ ವಿಜಿ ಅನ್ನೋ ಹುಡುಗ ಹೋಗ್ತಾನೆ ಅಲ್ಲಿಗೆ, ನಾಗನಿಗೆ ಎಂಟ್ರಿ ಹಾಕ್ಸಿ. ಯಾರು ಈ ವಿನಾಯಕ ನಗರದ ವಿಜಿ ಅಂದರೆ, ಡಬ್ಬಲ್ ರೋಡ್ ಲಿಂಗನಿಗೆ ತುಂಬ ಆತ್ಮೀಯನಾಗಿರ್ತಕ್ಕಂಥ ವ್ಯಕ್ತಿ. ಹೋಗಿ ನಾಗನಿಗೆ, ನಾಗರ ಪರಿಚಯ ಇರ್ತಾನೆ, ನಾಗನಿಗೆ ಹೇಳ್ತಾನೆ, ಸರ್ ಹಿಂಗೆ ಅಭಿ ಅಂತ ನಮ್ಮ ಹುಡುಗ ಬಂದವನೇ, ಸಿದ್ದಾಪುರ ಮಹೇಶನೂ ಇದ್ದಾನೆ, ನೀವು ಹೆಂಗೂ ಇಲ್ಲೇ ಇದ್ದೀರಾ, ಸ್ವಲ್ಪ ನೋಡ್ಕೊಳ್ಳಿ ಅವ್ರನ್ನ, ಈ ಥರ ಹೊರಗಡೆ ಭಾರಿ ತೊಂದರೆ ಆಗಿದೆ ಅವ್ರಿಗೆ, ಸುಹೇಲ್ ಹಗಲು ರಾತ್ರಿ ಹುಡುಕ್ತಾವನೆ, ಹೊರಗಡೆ ಸಿಚುಯೇಷನ್ ಸರಿ ಇಲ್ಲ, ಇಲ್ಲಾದರೂ ನೀವು ಸ್ವಲ್ಪ ನೋಡ್ಕೊಳ್ಳಿ ಅವ್ರನ್ನ, ಮಾತಾಡಿ ಅವ್ರ ಇಂಟ್ರೊಡ್ಯೂಸು ಮಾಡ್ತಾನೆ, ಎಲ್ಲ ಆಗುತ್ತೆ. ಸೊ ವಿಲ್ಸನ್ ಗಾರ್ಡನ್ನಾಗ ಅಭಿ ಮತ್ತು ಸಿದ್ದಾಪುರ ಮಹೇಶ್ ಇಬ್ಬರನ್ನು ವಿ ಸಿ ಬ್ಯಾರಕ್ ಅಂತಾನೆ ಏನೋ ಅಲ್ಲಿ ಜೈಲಲ್ಲಿ ಒಂದೊಂದು ಬ್ಯಾರಕ್ ಏನೇನೋ ಹೆಸರುಗಳು ಇಟ್ಕೊಂಡಿರುತ್ತೆ, ಅಲ್ಲಿ ಕರ್ಕೊಂಡೋಗಿ ಕೂತ್ಕೊಂಡು ಕೂಲಂಕುಷವಾಗಿ ಎಲ್ಲವನ್ನ ಕೇಳ್ತಾನೆ. ಸುಹೇಲ್ ಅನ್ನೋ ಸುಂಟ್ರ ಗಾಳಿ ಬೀಸಿ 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 ಏನೆಲ್ಲ ಅನಾಹುತಗಳಾಗಿದೆ, ಅಭಿ ಗೇಟ್ ಬಿದ್ದಿದೆ, ಅಭಿ ಮನೆ ರೇಡಾಗಿದೆ, ಲಿಂಗಂದು ಆಫೀಸ್ ಮುಂದೆನೂ ಶೋ ಕೊಟ್ಟು ಹೋಗಿದ್ದಾರೆ, ಎಲ್ಲ ವಿಚಾರಗಳನ್ನ ಕೇಳ್ಕೊತಾ ಇರ್ತಾನೆ. ಇಲ್ಲಿ ವಿಲ್ಸನ್ ಗಾರ್ಡನ್ ನಾಗನಿಗೆ ಸುಹೇಲ್ನಲ್ಲ ಯಾರನ್ನೂ ಒಡಿಸ್ಬೇಕು ಅನ್ನೋ ವಿಚಾರ ಇಲ್ಲಿ ತನಕ ಇರಲ್ಲ. ಇದ್ದಿದ್ದೇನೋ ನಕ್ರಾ ಬಾಬು ಕೇಸಲ್ಲಿ ಇದ್ದಿದ್ದು. ಇದೊಂದು ಕೇಸ್ ಮುಗಿಸ್ಕೊಂಡು ಹೋಗ್ಬಿಟ್ರೆ ಸಾಕಪ್ಪ, ಸಾಕಿನ್ನಿ ಫೀಲ್ಡ್ ಸವಾಸ ಅಂತ ಆಲ್ಮೋಸ್ಟ್ ಮಚ್ಚಿನ ಮೂಲೆಗಿಟ್ಟಿರ್ತಾನೆ ಯಾರು? ವಿಲ್ಸನ್ ಗಾರ್ಡನ್ ನಾಗ. ಈ ಸಂದರ್ಭದಲ್ಲಿ ಏರಿಯಾ ಹುಡುಗರು ಹಿಂಗೆಲ್ಲ ಬಂದು ಹಿಂಗಾಗಿದೆ ಅಂತ ಹೇಳ್ತಾ ಇರ್ತಾರೆ. ಹೀಗೇ ಮೈಂಡಲ್ಲಿ ಲೆಕ್ಕಾಚಾರ ಆಗ್ತಾ ಇರ್ತಾನೆ ವಿಲ್ಸನ್ ಗಾರ್ಡನ್ ನಾಗ.
ಇಲ್ಲಿ ವಿಲ್ಸನ್ ಗಾರ್ಡನ್ ನಾಗನ್ ನಾಗ ಮತ್ತು ಸುಹೇಲ್ ನಡುವಿನ ಯಾವುದಾದ್ರೂ ಒಂದು ಕೊಂಡಿ ಹಾಕೊಳ್ಳೋ ಇನ್ಸಿಡೆಂಟ್ ಅಂತ ತಗೊಂಡ್ರೆ, ಇದೇ ಸುಹೇಲು ಅದೊಬ್ಬ ಸೀನಿಯರ್ ಮೋಸ್ಟ್ ರೌಡಿಯ ಮರ್ಡರ್ ಕೇಸಲ್ಲಿ ಅಕ್ಯೂಸ್ಡ್ ಆಗಿರ್ತಾನೆ, ಆರೋಪಿ ಆಗಿರ್ತಾನೆ. ಯಾರ ಕೊಲೆಯಲ್ಲಿ ಆರೋಪಿ ಆಗಿರ್ತಾನೆ? Once again he was Vijay Kumar alias Kavala. Okay ಇರ್ತಾನೆ. ಬಟ್ ವಿಲ್ಸನ್ ಗಾರ್ಡನ್ ನಾಗನಿಗೇನು ಈ ಟೈಮಲ್ಲೂ ತಾನು ಹೋಗಿ ಹೊಡಿಬೇಕು ಅನ್ನೋದು ಏನಿರಲ್ಲ. ಯಾಕೆಂದರೆ ರಿವೆಂಜ್ಗಾಗಿ ನಕ್ರಾ ಬಾಬುದು ಹೊಡೆದಾಗಿರುತ್ತೆ. ಈ ಸುಹೇಲ್ನೆಲ್ಲ ನಾನು ಯಾಕೆ ಇದು ಮಾಡೋಕ್ಕೆ ಹೋಗಲಿ, ಬೇಡ, ಈ ಒಟ್ಟು ಈ ಫೀಲ್ಡೇ ಬೇಡ ಅಂತ ಇರ್ಬೇಕಾದ್ರೆ ಸುಹೇಲ್ದು ಯಾಕೆ ಬೇಕು ನನಗೆ ಅನ್ನೋ ಟೈಪಲ್ಲೇ ಇರ್ತಾನೆ. ಒಟ್ಟಲ್ಲಿ ಹೇಳಿದ್ದೆಲ್ಲ ಕೇಳ್ಕೊತಾನೆ, ಏನೇನು ಹೊರಗಡೆ ಏನೇನಾಯಿತು ಸುಹೇಲ್ದು ಹೆಂಗೆ ಅವಳಿ ಅನ್ನೋದ್ರ ಬಗ್ಗೆ ವಿಚಾರ ಕೇಳ್ಕೊಂಡು. ಓಕೆ, ಇಲ್ಲಿ ಸೀನ್ ಕಟ್ ಮಾಡಿದ್ರೆ ಇದು ಜೈಲು ಒಳಗಡೆ. ಆದರೆ ಬೈಲಲ್ಲಿ ಅವನ ಹಾವಳಿ ಮಿತಿ ಮೀರ್ತಾನೆ ಇರುತ್ತೆ, ಆ ಸುಂಟ್ರ ಗಾಳಿ ಬೀಸ್ತಾನೆ ಇರುತ್ತೆ. ಎಲ್ಲೆಲ್ಲಿ ಬೀಸುತ್ತೋ ಅಲ್ಲೆಲ್ಲ ಘಟನೆಗಳು ನಡೀತಾ ಇರುತ್ತೆ. ಸಿಕ್ಕ ಸಿಕ್ಕದವ್ರಿಗೆ ಸುಮ್ ವಿನಾಕಾರಣ, ಸಣ್ಣ ಕಾರಣ ಇರಲಿ ದೊಡ್ಡ ಕಾರಣ ಇರಲಿ, ತಲೆಗೆ ಬಂತು ಒಬ್ಬರು ವಿಚಾರ ಅಂದರೆ ಹೋಗೋವ್ರಿಗೆ ಬಡಿತಾ ಇರ್ತಾನೆ. ಅವ್ರ ಮನೆಯಲ್ಲೇ ಇರಲಿ, ಆಫೀಸಲ್ಲಿರಲಿ, ಎಲ್ಲೇ ಇರಲಿ, ಆ ಇರೋ ಜಾಗನೆಲ್ಲ ಕೇರೆ ಮಾಡಲ್ಲ. ತಲೆಗೆ ಬಂತು ಅಂದರೆ ಹೋಗಿ ಹೊಡೆಯೋದೆ. ಯಾರು ಇಷ್ಟೊಂದು ರಫ್ ಆ್ಯಂಡ್ ಟಫ್ ಅಂದರೆ once again the same old boy, he was Suhail alias Chintu. Okay, ಈ ಸುಹೇಲು ಏನು ವಿಚಾರ ಅವನು ಮುಂದೆ ಬರುತ್ತೆ, ತಾನೇನು ಮೈಂಡಲ್ಲಿ ಥಿಂಕ್ ಮಾಡ್ತಾನೆ ಮತ್ತು ಹಾಗೆ ಥಿಂಕ್ ಮಾಡಿದಂಥ ಯೋಚಿಸಿದಂಥ ವಿಚಾರಕ್ಕೆ ಯಾವ ಕ್ಷಣ ಯಾವ ಆ್ಯಕ್ಷನ್ ತೊಗೋತಾನೆ ಅಂತ ಯಾರಿಗೂ ಗೊತ್ತಾಗಲ್ಲ. ಎಲ್ಲ ಆನ್ the spot decisions. ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂದರೆ, ಅಂಥದ್ದೇ ಆನ್ the spot ಡಿಸಿಷನ್ನಿಂದ ಒಂದು ಘಟನೆ ನಡೆಯುತ್ತೆ. ಏನು ಆ ಘಟನೆ ಅಂದರೆ ವೀಕ್ಷಕರೇ, ವಿಲ್ಸನ್ ಗಾರ್ಡನಲ್ಲಿ ಅದು ಮೇಯ್ನ್ ರೋಡಲ್ಲಿ ರೈಟ್ ಸೈಡ್ ಅನ್ಸುತ್ತೆ ಮೋಸ್ಟ್ಲಿ. ಈ ಮುಖದಲ್ಲಿ ಹೋದ್ರೆ ನಾವು ಸಂಚಾರ ಮಾಡಿದ್ರೆ ಯಾವುದೋ ಥಿಯೇಟ್ರ್ ಇದೆ, ನನಗೆ ಯಾವ್ದು ಒಂದು ಸಲ ತುಂಬ ಭಾಳ ಹಿಂದೆ ಒಂದು ಸಲ ಹೋಗಿದ್ದೆ, ಅಲ್ಲಿ ಯಾರೋ ಕರ್ಕೊಂಡು ಹೋಗಿದ್ರು. ಅಲ್ಲಿ ಥಿಯೇಟ್ರ್ ಇದೆ ವೀಕ್ಷಕ, ನಂಗೆ ಬರ್ತಿಲ್ಲ ಹೆಸರು. ಅಲ್ಲಿ ನಮ್ಮ ಕನ್ನಡ ಸಿನಿಮಾಗಳು ಕಮ್ಮಿ, ಮೋಸ್ಟ್ಲಿ ಹಿಂದಿ ಸಿನಿಮಾಗಳು ಏನೋ. ಥಿಯೇಟ್ರು ಕಾಂಪೌಂಡ್ ಒಳಗೆ ಒಂದು ಎರಡು ಮೂರು ಪಬ್ ಇದೆ, ಸಾರಿ ಪಬ್ ಅಂತೀನಿ, ಲೈವ್ ಬ್ಯಾಂಡ್. ಅದರಲ್ಲಿ ಒಂದು ಲೈವ್ ಬ್ಯಾಂಡು, ಎರಡು ಲೈವ್ ಬ್ಯಾಂಡ್ನ ಈ ಸ್ಯಾಂಟ್ರೋ ಇತ್ತು. ಅದೇನೋ ಜಾಗ ಬಾಡಿಗೆ ಪಡೆದು ನಡೆಸ್ತಾ ಇರ್ತಾರೆ, ಲೀಸ್ ತೊಗೊ ಏನೋ ಒಟ್ಟು ತನ್ನ ಸುಪರ್ದಿಯಲ್ಲಿ ಒಂದು ಲೈವ್ ಬ್ಯಾಂಡ್ ನಡೆಸ್ತಾ ಇರ್ತಾರೆ. ಸುಹೇಲ್ದು ಸಂಜೆ ಆದರೆ ಅಲ್ಲೇ ಅಡ್ಡ ಲೈವ್ ಬ್ಯಾಂಡಲ್ಲಿ, ಹೆಂಗೋ ದೋಸ್ತಿದಲ್ವ, ಅಲ್ಲೇ ಅಡ್ಡ ಆಗ್ತಿರ್ತಾನೆ. ಅದೊಂದು ದಿವಸ ಸಿದ್ದಾಪುರ ಜಾನಿ ಮತ್ತು ಮತ್ತೊಬ್ಬ ಹುಡುಗ ಅಲ್ಲಿಗೆ ಹೋಗ್ತಾರೆ.
ಸಿದ್ದಾಪುರ ಜಾನಿ ಆ ಹುಡುಗನ್ನ ಸುಹೇಲ್ಗೆ ಪರಿಚಯ ಮಾಡಿಸ್ತಾನೆ, ಈ ಥರ ಇವರು ಲಕ್ಸಂದ್ರದಲ್ಲಿರೋದು ಅಂತ. ಆ ಹುಡುಗ ಹಲೋ ಅಂತ ವಿಶ್ ಮಾಡ್ತಾನೆ. ಯಾರ ಆ ಹುಡುಗ ಅಂದರೆ he was Ajay alias Bobby. ಮತ್ತು ಈ ಅಜಯ್ ಅಲಿಯಾಸ್ ಬಾಬಿ ವಿಚಾರ ತಗೊಂಡ್ರೆ ಲೋಕಲ್ ಲಕ್ಕಸಂದ್ರ, ಆ ಲಕ್ಸಂದ್ರದಲ್ಲಿ ಇರ್ತಕ್ಕಂತಹ ಅವತ್ತಿಗೆ ಫೀಲ್ಡಲ್ಲಿ ಭಾಳ ಜೋರಾಗಿದ್ದಂತಹ ವ್ಯಕ್ತಿಯ ಪಡೆಯಲಿರ್ತಾನೆ, ಅವನ ಆತ್ಮೀಯ ಸರ್ಕಲಲ್ಲಿರ್ತಾನೆ. ಯಾರ ವ್ಯಕ್ತಿ ಅಂದರೆ he was Lakkasandra Viji. Okay, Ajay ಅನ್ನೋನು ಇರ್ತಾನೆ. ಬಟ್ ಅಜಯ್ ಏನು ತೀರಾ ಫೀಲ್ಡು ಸೇಡು ಅನ್ನೋ ವ್ಯಕ್ತಿ ಅಲ್ಲ, ಬಟ್ ಸಣ್ಣ ಪುಟ್ಟ ಆ್ಯಕ್ಟಿವಿಟೀಸಲ್ಲೂ ಇರ್ತಾನೆ. ಸರಿ, ಇಂಟ್ರೊಡ್ಯೂಸ್ ಮಾಡ್ತಾನೆ ಆಗುತ್ತೆ ಸುಹೇಲ್ಗೆ. ಈ ಹುಡುಗನ ಬಾಯಲ್ಲಿ ಲಕ್ಕಸಂದ್ರ ಅಂತ ಯಾವಾಗ ಒಂದು ಏರಿಯಾ ಹೆಸರು ಬಂತೋ ಸುಹೇಲ್ ಹಾಗೇ ಅಲರ್ಟ್ ಆಗ್ತಾನೆ. ಸಡನ್, ಓ ಲಕ್ಕಸಂದ್ರನ, ಹಂಗಾರೆ ನಿಮಗೆ ಮೋಟಿ ಗೊತ್ತಾ? ಗೊತ್ತು ಅಂತ. ಎಲ್ಲಿ ಇರೋದು? ಅಲ್ಲೇ ನಮ್ಮ ಏರಿಯಾದಲ್ಲೇ. ನೀವು ನೋಡಿದ್ದೀರಾ ಒಂದು ವ್ಯಕ್ತಿ ಮನೇನ ಅಂತ. ಓ ಚೆನ್ನಾಗಿ ಗೊತ್ತು, ಅದರಲ್ಲಿ ಏನಂತೆ ಅಂದ್ರೆ, ಬರ್ರಿ ಮತ್ತು ಹೋಗೋಣ ಅಂಥೇಳಿ ರಪ್ಪಂತ ಹಂಗೆ ಬರ್ತಾರೆ. ಒಂದು ಮೂರು ಕಾರು, ಒಂದು ಐದಾರು ಬೈಕ್ಗಳು ಏನೋ ಸೀದಾ ಲಕ್ಕಸಂದ್ರದ ಮೋಟಿ ಮನೆ ಹತ್ರ ಬರುತ್ತೆ ಗಾಡಿ. ಯಾಕೆ ಸುಹೇಲು ಮೋಟಿ ನೋಡಬೇಕು ಅಂದ, ಏನಕ್ಕೆ, ಏನು ವಿಚಾರ, ಇದೊಂದೂ ಗೊತ್ತಿಲ್ಲ ಯಾರಿಗೆ, ಈ ಅಜಯ್ಗಾಗಲಿ ಜಾನಿಗಾಗಲಿ ಏನೂ ಗೊತ್ತಿಲ್ಲ. ಹೋಗ್ತಾರೆ ಅಲ್ಲಿಗೆ. ಅಲ್ಲೂ ಹೋದರೆ ಮೋಟಿ ಮನೆ ಹತ್ರ ಒಬ್ಬ ಹುಡುಗ ಇರ್ತಾನೆ. ಆ ಹುಡುಗನ ತಮ್ಮನಿಗೆ ಮೋಟಿ ಏನೋ ಆವಾಜ್ ಹಾಕಿರ್ತಾನೆ, ಏನೋ ಬೈದಿರ್ತಾನೆ, ಅದನ್ನು ಕೇಳೋಕ್ಕೆ ಅಂತ ಆ ಹುಡುಗನ ಯಾರು ಮೋಟಿ ಹತ್ರ ಆವಾಜ್ ಹಾಕ್ಸ್ಕೊಂಡಂಥ ವ್ಯಕ್ತಿ ಅವ್ರ ಅಣ್ಣ ಅಲ್ಲಿ ಹೋಗಿರ್ತಾನೆ. ಅವ್ರ ಅಣ್ಣ ಹೋಗಲ್ಲಿ ನಿಂತಿರ್ತಾನೆ. ಈ ಯಾವಾಗ ಈ ಅಜಯ್, ಸುಹೇಲು, ಟೋಟಲ್ ಟೀಮ್ ಇವೆಲ್ಲ ಹಿಂಗೆ ಹೋದ್ರು, ಆ ಹುಡುಗ ನೋಡ್ಬಿಟ್ಟು, ಓ ಅಜಯ್ ಕರ್ಕೊಂಬಿಟ್ಟೋದು ಸುಮ್ಮನೆ ಸುಹೇಲ್ನ ಮೋಟಿ ನೋಡಿಯೋಕ್ಕೆ ನಾನು ಯಾಕಪ್ಪ ಈ ಟೈಮಲ್ಲಿ ಅಂದ್ಬಿಟ್ಟು ಎದ್ದು ಬಿದ್ದು ಓಡ್ಬಿಡ್ತಾನೆ. ಅಜಯ್ ಕರಿತಾ ಇರ್ತಾರೆ, ಬಾರೋ ನಿನ್ಗೆಲ್ಲ ಕಣ ಬಂದಿರೋದು, ಇಲ್ಲ ಇಲ್ಲ ಅಂದ್ಬಿಟ್ಟು ರಪ್ಪನ್ ಪಾಸಾಗ್ಬಿಡ್ತಾನೆ ಅಲ್ಲಿಂದ. ಸುಹೇಲು ಕಾರಲ್ಲಿ ಕೂತಿದ್ದವನು ಅವ್ರ ಮನೆ ಹತ್ರ ಬಂದಿದ್ದ ತಕ್ಷಣ ಮುಚ್ಚಿಡೋದು ರೋಡಲ್ಲಿ ನಿಂತಿರ್ತಾನೆ. ಈ ಹುಡುಗ ಶಾಕು, ಯಾರು? ಅಜಯ್. ಅಯ್ಯೋ ರಾಮ, ಮನೆ ತೋರಿಸು ಅಂದ, ಈ ಒಡೆಯಕ್ಕೆ ಬಂದವ್ರು ಏನಾದ್ರು ಗೊತ್ತಿಲ್ವಲ್ಲಪ್ಪ, ಇದಾವ ರಾಚಾರ ನನಗೆ ಯಾಕೆ ಬೇಕು ಇದು ಅನ್ನೋ ಥರ ಅವ್ನು ಅವ್ನಿಗೆ ಬೇಜಾರಾಗುತ್ತೆ. ಸಡನ್ ಇದಲ್ವಾ. ಸುಹೇಲ್ ಏನು ಹಂಗಿದ್ರೆ ಆ್ಯಕ್ಚುಲಿ ಇಲ್ಲಿ ವಾಟ್ಸ್ the point, Suhail ಯಾಕೆ ಮೋಟಿನ ನೋಡಬೇಕು ಅಂತ ಮನೆ ತೋರಿಸು ಅಂದ ಅಂದರೆ, ಸೀನ್ ಕಟ್ ಮಾಡಿದ್ರೆ ಸುಹೇಲ್ ಮೈಂಡಲ್ಲಿ ಆ ವಿಚಾರ ಇರುತ್ತೆ. ಏನಂದರೆ ಮೋಟಿ ಅನ್ನೋ ಹುಡುಗ ಹಿಂದೆ ಏನೋ ಲೂಸ್ ಟಾಕ್ಸ್ ಮಾತಾಡ್ತಾನೆ ಸುಹೇಲ್ ಬಗ್ಗೆ, ಏ ನಮ್ಮ ಕೇಸಲ್ಲಿದ್ದವನು ಏನು ದೊಡ್ಡ ಇದು ಹಂಗೆ ಆ ಟೈಪ್ ಏನೋ, ಅದು ಯಾರ ಹತ್ರ ಏನು ಹೇಳಿದ್ನೋ ಅದು ಹೋಗಿ ಇನ್ನೊಂದು ಯಾವ ಥರ ಆ ರೆಕ್ಕೆ ಪಕ್ಕ ಬಿಟ್ಕೊಂಬಂದು ಸುಹೇಲ್ ಕಿವಿಗೆ ಬಿತ್ತು. ಅಷ್ಟು ಅದು ಮೈಂಡಲ್ಲಿ ಇಕ್ಕೊಂಡು ಬಂದಿರೋ ಸುಹೇಲು. ಆದರೆ ಅಜಯ್ಗಾಗಲಿ ಅಲ್ಲಿರೋ ಜೊತೆಗಿರೋರು ಯಾರಿಗೂ ಹೇಳಿಲ್ಲ, ಸುಮ್ಮನೆ ಬರ್ರಿ ಅವ್ರ ಮನೆ ಹತ್ರ ಅಂದ್ಕೊಂಡು ಬಂದಿರೋದು. ಇಷ್ಟು ವಿಚಿತ್ರ ಕ್ಯಾರೆಕ್ಟರ್ ಮನುಷ್ಯ ಯಾರು? ಸುಹೇಲ್ ಅಲಿಯಾಸ್ ಚಿಂಟು. ಓಕೆ, ಪುಣ್ಯಕ್ಕೆ ಮೋಟಿ ಆ ಟೈಮಲ್ಲಿ ಅಲ್ಲಿ ಇರೋಲ್ಲ. ಎಲ್ಲರೂ ಹೇಗೆ ಹೋಗಿರ್ತಾರೋ ಹಾಗೇ ಸೀದಾ ವಾಪಸ್ಸು ಇಂಪೀರಿಯಲ್ ಹೋಟ್ಲಿಗೆ ಬರ್ತಾರೆ. ಇಷ್ಟೊತ್ತಿಗಾಗಲೇ ಹನ್ನೊಂದು ಗಂಟೆ ದಾಟಿರುತ್ತೋ ಹನ್ನೊಂದುವರೆನೋ ಗೊತ್ತಿಲ್ಲ. ಇಂಪೀರಿಯಲ್ ಹೋಟ್ಲಲ್ಲಿ ಊಟ ಮಾಡ್ತಾರೆ. ಆ ಕಾಲಕ್ಕೆ ಇಂಪೀರಿಯಲ್ ನೈಟ್ ಇರೋದು ಫೇಮಸ್. ನಾವು ಜಮಾನದಲ್ಲಿ ನೋಡಿದ್ವಿ, ತಿರ್ಗಿ ಆ ಕಡೆ ತಲೆ ಹಾಕಿಲ್ಲ ಬಿಡು. ಓಕೆ, ಊಟ ಮಾಡ್ತಾರೆ. ಊಟ ಮಾಡಬೇಕಾದ್ರೆ ಸುಹೇಲ್ಗೆ ಒಂದು ಮೆಸೇಜ್ ಬರುತ್ತೆ, ಮೋಟಿ ಹಿಂಗೆ ಒಂದು ಟಿ ಟಿ ತುಂಬ ಹುಡುಗರನ್ನ ಹಾಕ್ಕೊಂಡು ಏರಿಯಲ್ಲ ಅವನೇ ಅಂತ. ಇಂಪೀರಿಯಲ್ ಊಟ ಮಾಡಿ ಮುಗಿಸಿ ಸೀದಾ ಸುಹೇಲ್ ಏ ನಡು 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 ತಿರ್ಗಿ ವಾಪಸ್ ಅದೇ ಏರಿಯಾಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾನೆ. ರಿಯಾಲಿಟಿ ಏನಂದ್ರೆ ಇಲ್ಲಿ ಯಾಕೆ ಮೋಟಿ ಮೂಡ್ ಟಿ ಟಿ ಹುಡುಗ ತುಂಬ ಹುಡುಗರು ಹಾಕ್ಕೊಂಡಿರ್ತಾನೆ ಅಂದರೆ ಅದೇನು ಹೊಡೆದಾಟ ಬಡ್ದಾಟಕ್ಕಲ್ಲ, ಅವು ಅವತ್ತು ಮೋಟಿದು ಹುಟ್ಟು ಹಬ್ಬ, it was his happy birthday day. ಹುಡುಗರಿಗೆಲ್ಲ party ಕೊಡಿಸಿ ವಾಪಸ್ ಕರ್ಕೊಂಬಂದಿರ್ತಾನೆ. ಆ ವಿಷಯ ಟಿ ಟಿ ತುಂಬ ಹುಡುಗರವ್ರೆ ಅನ್ನೋದು ಕರ್ಕೊಂಡು ಕರ್ಸ್ಕೊಂಡವನು ಮೋಟಿ ಅಂದ ತಕ್ಷಣ ಈ ಸುಹೇಲ್ಗೆ ತಲೆಯಲ್ಲಿ ತಲೆ ಕೆಟ್ಬಿಡ್ತೇವೆ, ಈ ಒಂದು ಟಿ ಟಿ ಏನೋ ಹತ್ತು ಟಿ ಟಿ ಬರಲಿ ನಡ್ರೋ ಅಂದ್ಬಿಟ್ಟು ಮತ್ತೆ ಅದೇ ಮೂರ್ನಾಲ್ಕು ಕಾರು ಐದಾರು ಬೈಕ್ಗಳು ಬರುತ್ತೆ. ಟಿ ಟಿಲಿದ್ದಂಥ ಕೆಲವರು ಹೋಗಿರ್ತಾರೆ, ಕೆಲವರು ಮೋಟಿ ಮನೆ ಮುಂದೆ ನಿಂತಿರ್ತಾರೆ. ಯಾವ ಕ್ಷಣ ಅಲ್ಲಿ ಸುಹೇಲ್ದು ಕಾರ್ ಬಂತೋ ರವಕ್ಕಂತ ಬ್ರೇಕ್ ಹಿಡಿಯುತ್ತೆ. ಎಷ್ಟು ಫಾಸ್ಟಾಗಿ ಕಾರ್ ನಿಲ್ಲುತ್ತೋ ಅಷ್ಟೇ ಫಾಸ್ಟಾಗಿ ಸುಹೇಲು ಇಳಿದು ಹಿಂದೆಗಡೆ ಡೋರಿಂದ ರಪ್ಪಂತ ಕೈಗೆ ಲಾಂಗ್ ಎತ್ಕೋತಾನೆ. ಮನೆ ಹತ್ರ ಮಾತಾಡ್ತಾ ನಿಂತಿದ್ದಂಥ Moti and others Suhail car ನೋಡಿದ ತಕ್ಷಣವೇ ಓ ಶುರುವಾಯ್ತು ಒಂದು ಅವಳೆ ಅಂದ್ಬಿಟ್ಟು ಎದ್ದು ಬಿದ್ದು ಓಡಿ ಎಲ್ಲ ಚೆಲ್ಲಾಪಿಲ್ಲಿ ಆಗ್ಬಿಡ್ತಾರೆ. ಮೋಟಿ ಅಂತೂ ಅದು ಯಾವ ಬಿಲ್ಡಿಂಗ್ ಹತ್ತುತ್ತಾನೋ, ಯಾವ ಬಿಲ್ಡಿಂಗ್ ಇಳಿತಾನೋ, ಅದು ಯಾವ ಕಾಂಪೌಂಡ್ ಎಗಿರ್ತಾನೋ ಒಟ್ಟು ಅಲ್ಲಿಂದ ಎಸ್ಕೇಪ್. ಸಡನ್ನಾಗಿ ಬಂದ್ಬಿಟ್ರೆ ಏನು ಮಾಡೋಕ್ಕಾಗುತ್ತೆ? ಅನ್ಎಕ್ಸ್ಪೆಕ್ಟೆಡ್, ಯಾರ ತಾನೇ ಏನು ಮಾಡೋಕ್ಕಾಗುತ್ತೆ? ಇದು ಸೀನು. ಇವನಿಗೆ ಈ ವ್ಯಕ್ತಿಗೆ ಯಾರು ಅಜಯ್ ಅಂತ ಇರ್ತಾರೆ, ಲಕ್ಸಂದ್ರ ಅಜಯ್ ಅಂತ ಹೇಳಿದ್ನಲ್ಲ ಆವಾಗಲೇ, ಬಾಬಿ ಅಲಿಯಾಸ್ ಬಾಬಿ, ಇದ್ಯಾವ ಗಾಚಾರ ಗುರು ಕಡೆಗೆ ಹಿಂಗೆ ನನ್ನ ಮೇಲೆ ಬಂದ್ಬಿಡುತ್ತಲ್ಲಪ್ಪ ಅಂತ ಮನ್ಸಿಗೆ ಬೇಜಾರು. ತಾನು ಬೇಕು ಅಂತಗೆ ಮಾಡಿಲ್ಲ, ಗೊತ್ತಿಲ್ಲ ಸುಹೇಲ್ಗೆ ಹಿಂಗೆ ಮನಸ್ಸಲ್ಲಿ ದುಶ್ಮನಿ ಇದೆ ಮೋಟಿ ಬಗ್ಗೆ ಅನ್ನೋದನ್ನ ಗೊತ್ತಿಲ್ಲದೆ ನಮ್ಗೆ ಹೇಳು ಇಲ್ಲ ಬಾಯಿ ಬಿಟ್ಟು, ವಿಷಯ ಗೊತ್ತಿರ ನಾವು ನಮ್ಮ ಪ ಮೋಟಿ ವಿಚಾರ ತೆಗೆಯಕ್ಕೆ ಹೋಗ್ತಿರಲ್ಲ ಅಂದ್ಕೊಂಡು ಸುಮ್ಮನೆ ಆಗ್ತಾನೆ. ಆ ಕಡೆ ಮೋಟಿನೂ ಅಷ್ಟೇ ಮುಂದೆ ಏನಪ್ಪ ಅಜಯ್ ಹಿಂಗೆ ಮಾಡಿಬಿಟ್ಟ ಅಂದ್ಬಿಟ್ಟು ಅವ್ರ ಫ್ರೆಂಡ್ಸ್ ಹತ್ರ ಹೇಳಿರ್ತಾನೆ. ಅವನು ಅಜಯ್ ಇಲ್ಲಪ್ಪ ನನಗೆ ಗೊತ್ತೇ ಇಲ್ಲ ಸುಹೇಲ್ ಹಿಂಗೆ ಮಾಡ್ತಾನೆ ಅನ್ನೋದು, ಆ ಮನುಷ್ಯನ ಕ್ಯಾರೆಕ್ಟರ್ ಹಿಂಗೆ ಅನ್ನೋದು ಗೊತ್ತಿಲ್ಲ, ನನಗೆ ನನಗೆ ಗೊತ್ತಿರಲಿಲ್ಲ ಹಿಂಗೆ ಹೊಡಿಯೋಕೆ ಹೋಗ್ತಾವನೆ ಅಂತ, ಇಲ್ಲ ನಾನು ಯಾಕೆ ಇದು ಮಾಡ್ತಿದ್ದೆ, ನಮ್ಮ ನಾನ್ಯಾಕೆ ಬಿಟ್ಕೊಡ್ತಿದ್ದೆ ನಾನು ಮೋಟಿ ವಿಚಾರನೇ ಎತ್ತಕ್ಕೆ ಹೋಗ್ತಾರಲ್ಲ ಹಂಗಿದ್ದಿದ್ರೆ ಅಂತ ಹೇಳ್ತಾರೆ. ಕಡೆಗೆ ಮೋಟಿನೂ ಭೇಟಿಯಾಗಿ ಹೇಳ್ತಾನೆ, ಇಲ್ಲಪ್ಪ ಹಿಂಗೆ ಬೇಕು ಅಂತ ಮಾಡಿದ್ದು ಅಂತ. ಆ ಮೋಟಿ ಏನಪ್ಪ ನನ್ನೇ ಹಾಕೊಡೋಕೆ ಕರ್ಕೊಂಬಂದ್ಬಿಟ್ಟಲ್ಲಪ್ಪ, ನಮ್ಮ ಮನೆ ಮುಂದೆನೇ ಬಂದ್ಬಿಟ್ನಲ್ಲ ಸುಹೇಲು, ಸಿಗಾಕೊಡೋದು ನನ್ನ ಗತಿ ಅಂದಾಗ, ಇಲ್ಲ ನನಗೆ ಹಿಂಗೆ ಮಿಸ್ ಇದಾಯಿತು, ನನಗೆ ಸುಹೇಲ್ ಮೈ ಮೈಂಡಲ್ಲ ಹಂಗಿದೆ ಅನ್ನೋದೇ ಗೊತ್ತಿಲ್ಲ ನನಗೆ, ಬೇಜಾರು ಮಾಡ್ಕೊಬೇಡ ಅಂತೇಳಿ ಹೆಂಗೋ ಕೋಪಪ್ಪ ಆಗ್ತಾರೆ. ಈ ಥರ ಕ್ಯಾರೆಕ್ಟ್ರು ಯಾರ್ದು? ಸುಹೇಲ್ದು. ಓಕೆ, ಎಷ್ಟು ಸುಹೇಲ್ ವಿಚಿತ್ರ ಅಂದರೆ ಒಂಥರ ಹ್ಯಾಂಡ್ಸಮ್ ಪರ್ಸ್ನಾಲಿಟಿ, ದೃಢವಾದ ದೇಹ, ಮೈಕಟ್ಟು, ರನ್ನಿಂಗಲ್ಲಿ ಎತ್ತಿದ ಕೈ, ನುಗ್ಗಬೇಕಾದ್ರೆ ಗುಳಿ ನುಗ್ದಂಗೆ ನುಗ್ತಾನೆ, ಹೆಜ್ಜೆಗೆ ಓಡಿದ್ರೆ ಜಿಂಕೆನೆ. ಯಾಕೆ ಈ ವರ್ಡ್ ಉಪಯೋಗಿಸ್ತಾ ಇದ್ದೀನಿ ಅಂದರೆ, ಅದೊಂದು ದಿವಸ ಸುಹೇಲು ಮತ್ತು ಅವನ ಚಾಲಕ ಇಬ್ಬರೇ ಇರ್ತಾರೆ, ಆತ್ಮೀಯ ಹುಡುಗ, ಸರ್ಜಾಪುರದ ಹತ್ರ ಹೋಗ್ತಾ ಇರ್ತಾರೆ. ಹಾಗೆ ಸುಹೇಲ್ ಹೋಗ್ತಾ ಇರೋ ವಿಚಾರ ಇಲಾಖೆಗೆ ಗೊತ್ತಾಗುತ್ತೆ. ಸಡನ್ನಾಗಿ ವೈರ್ಲೆಸ್ ಮುಖಾಂತರ ಮೆಸೇಜ್ಗಳೆಲ್ಲ ಕೊಟ್ಟು ಸುಹೇಲ್ನ ಹಿಡಿಬೇಕು ಹಿಡಿಬೇಕು ಅಂತ ಒಂದು ವೈರ್ಲೆಸ್ ಮೆಸೇಜ್ ಒಂದು ಕಾಡ್ಗಿಚ್ನಾಗ ಹಬ್ಬಿ ಪೊಲೀಸವರು ಬೆನ್ನತ್ತುತ್ತಾರೆ. ಯಾರು ಬೆನ್ನತ್ತೋದು? The police department follow ಮಾಡ್ತಾ ಇರ್ತಾರೆ. ಸುಹೇಲ್ ಗ್ಲಾಸಲ್ಲಿ ನೋಡ್ತಾನೆ, ಗೊತ್ತಾಗ್ಬಿಡುತ್ತೆ ಡಿಪಾರ್ಟ್ಮೆಂಟ್ ಬರ್ತಾವ್ರೆ, ಇವತ್ತು ಗ್ಯಾರಂಟಿ ಡುಮ್ಮೆ. ಪೊಲೀಸರು ಗುಂಡು ಕಾಲು ಹೊಡಿತಾರೋ ನೆತ್ತಿಗೆ ಹೊಡಿತಾರೋ ಗೊತ್ತಿಲ್ಲ ಅಂಥೇಳಿ ಅವ್ರ ಜೊತೆಗಿರೋ ಹುಡುಗನಿಗೆ ಎಲ್ಲಾನ ಅವ್ನು ಕತ್ಲದ್ದು ನುಗ್ಗಿಸ್ಬಿಡಮ್ಮ ಅಂತ ಹೇಳಿದ್ದಾರೆ. ಆ ಹುಡುಗ ಗದ್ದೆನೋ ಬೈಲು ಅದೇನೋ ಒಟ್ಟು ಫೀಲ್ಡ್ ಟೈಪ್ ಬಯಲು ಪ್ರದೇಶ, ಕಾರ್ ನುಗ್ಸಿ ಕಡೆಗೂ ಆಗಲ್ಲ, ಪೊಲೀಸರು ಬರ್ತಾರೆ, ಆ ಹುಡುಗ ಕಾರಲ್ಲೇ ಇರ್ತಾನೆ. ಆದರೆ ಸುಹೇಲ್ ಡೋರ್ ತೆಗ್ದಿದ್ದೇ ತೆಗ್ದಿದ್ದು ರನ್ನಿಂಗ್ ಮಾಡ್ತಾನೆ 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 ಅಂದರೆ ಕರಾ ಕಗ್ಗತ್ಲಲ್ಲಿ ಬೈಲಲ್ಲಿ ಸಿಕ್ ಸಿಕ್ಕಿದ ಕಡೆ ಓಡ್ಬಿಡ್ತಾನೆ. ಎಲ್ಲಿ ತನಕ ಓಡ್ತಾನೆ ಅಂದರೆ ಹೆಚ್ಚು ಕಮ್ಮಿ ಹೊಸ್ಕೂರು ತನಕ ಬಂದಿರ್ತಾನಂತೆ, ಆ ಥರ ರನ್ನಿಂಗು. ಮತ್ತು ಸುಹೇಲ್ ಏನಂದರೆ ಯಾವಾಗಲೂ ಸ್ಪೋರ್ಟ್ಸ್ ಶೂ ಅದು ಇದು ಕಾಲು ಗ್ರಿಪ್ ಇರಬೇಕು, ಯಾವುದೇ ಟೈಮ್ ಎಸ್ಕೇಪ್ ಆಗಾಗ ಆ ಟೈಪು ಇದ್ದಂಥ ಸುಹೇಲ್. ಓಕೆ ವೀಕ್ಷಕರ, ಹೊರಗಡೆ ಇಷ್ಟೆಲ್ಲ ನಡೀತಾ ಇರ್ತಾ ಇದೆ, ಆದರೆ ಅಲ್ಲಿ ಜೈಲಲ್ಲಿ ಆ ಮೂರು ಜನ ಕುಳಿತಿದ್ದಾರೆ. ಯಾರ್ಯಾರು? Wilson Garden Naga, Siddapura Mahesh and Abhi.
ಆ ಮೂರು ಜನ ಏನು ಸುಮ್ಮನೆ ಕೂತಿರ್ತಾರ? ಏನಾದರೂ ಮಾಡಿ ಸುಹೇಲ್ನ ಸಂಹಾರ ಮಾಡಲೇಬೇಕು ಅಂತ ಕೂತ್ಕೊಂಡು ನಕ್ಷೆ ರೂಪಿಸ್ತಾ ಇರ್ತಾರೆ. The plan for killing Suhail, the plan for the attack on Suhail. ಇದು ಯಾವುದು ಸುಹೇಲ್ ಗೊತ್ತಿರಲ್ಲ ಇಲ್ಲಿ ತನಕ. So what next? ದಿಢೀರಂತ ತನ್ನ ಪಾಡು ತನ್ನ ಜೈಲಲ್ಲಿದ್ದರೂ ಆ ವ್ಯಕ್ತಿಯ ಹೆಸರು ಹೇಗೆ ಸಂಚಲನ ಮೂಡಿಸುತ್ತೆ ಜೈಲಿಂದ ಹೊರಗಡೆ? ವ್ಯಕ್ತಿ ಜೈಲಲ್ಲಿದ್ದರೂ ಹೊರಗಡೆ ಆ ಹೆಸರು ಹೆಂಗೆ ಓಡುತ್ತೆ? ಯಾರ ಹೆಸರು ಅಂದರೆ that is once again Wilson Garden Naga. ವೀಕ್ಷಕರೇ, ಇಲ್ಲಿಂದ start the hunt on Suhail. ಭಾಳ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸು, ತುಂಬ ರೋಚಕವಾದ ಘಟನೆಗಳು, ತುಂಬ ತುಂಬ ರೋಚಕವಾದಲ್ಲಿ ರೋಚಕವಾದ ಘಟನೆಗಳು ಮುಂದಿನ ಸಂಚಿಕೆಯಲ್ಲಿ.